ಅವ್ರ ಮೂಳೆನ ಮುರಿಲಿ, ಪ್ರಾಣನ ತೆಗಿಲಿ, ನಮ್ ಭೂಮಿ ಮಾತ್ರ ನಮ್ಗ್ ಬೇಕು ಅಂತ ನಾವು ಹೋರಾಡ್ತಾನೆ ಇರ್ತೀರಿ. ಸಾಯ ಗಂಟ ಆಗ್ಲಿ ನಾವು ಹೋರಾಡ್ತಾನೆ ಇರ್ತೀರಿ. ಕೊಳ್ಳೆ ಆಗ್ಲಿ, ಮುಚ್ಚಾಗ್ಲಿ, ಕುಚ್ಚಾಗ್ಲಿ ಹಿಡ್ಕೊಂಡು ಹೋರಾಡೇ ಹೋರಾಡ್ತೀರಿ. ಅದ್ ಏನೇ ಆಗ್ಲಿ, ನಮ್ ಪ್ರಾಣ ಹೋದ್ರು ಸರಿ, ಅಲ್ಲೇ ಸತ್ರು ಸರಿ, ನಿಂತೋಗ್ಬೇಕು. ಇವತ್ತಲ್ಲ ನಾಳೆ ಇಂಥ ಹೋರ ಭೂಮಿಗಾಗಿ ಹೋರಾಡಿ ಸತ್ರು ಅಂತ ಹೆಸರು ನಿಂತೋಗ್ಬೇಕು. ಹಂಗ ಮಾಡೇ ಮಾಡ್ತೀವಿ ನಾವು. 25ನೇ ತಾರೀಕು devanahalli ಚಲೋ ಇತ್ತಲ್ಲ, ಅಲ್ಲಿ ತಾಲೂಕ್ ಆಫೀಸ್ ಹತ್ರ ನಮ್ದು ಪ್ರತಿಭಟನೆ ಇತ್ತು. ತಾಲೂಕ್ ಆಫೀಸ್ನಿಂದ ಈ ಸಂತೆ ಭಾಗದಲ್ಲಿ ಅಲ್ಲಿ ಜಾಗ ಕೊಟ್ಟಿದ್ರು ಪ್ರತಿಭಟನೆ ಮಾಡಕ. ಅಲ್ಲಿ ಸಾಯಂಕಾಲ ಗಂಟ ಪ್ರತಿಭಟನೆ ನಡೀತು. 5 ಗಂಟೆ ಗಂಟ ಏನೋ ಟೈಮ್ ಕೊಟ್ಟಿದ್ರಂತೆ ಅವರು. 6, 6:30ಗೆಲ್ಲನೂ ತಹಶೀಲ್ದಾರ್ನ ಕರೆಸಿ ಮನವಿ ಪತ್ರ ಕೊಟ್ರು. ಮನವಿ ಪತ್ರ ಕೊಟ್ರೆ 24 ಗಂಟೆ ಟೈಮ್ ಕೊಟ್ರು. ಏನು ಇವತ್ತು 2 ಗಂಟೆನಿಂದ ನಾಳೆ 2 ಗಂಟೆ ಗಂಟ 24 ಗಂಟೆ ಟೈಮ್ ಒಳಗಡೆ ನಮ್ಗೆ ಯಾವ್ದೊಂದು ಮಾತಿ ಬರಬೇಕು ಅಂತೇಳಿ ಕೊಟ್ಟಿದ್ರು, ಕರೆ ಕೊಟ್ಟಿದ್ರು ಇವರು ನಮ್ಮ ಹೋರಾಟ ವ್ಯಕ್ತಿಗಳು. ಕೊಟ್ಟಿದ್ರೆ ಅವ್ರೇನ್ ಮಾಡಿದ್ರು, 24 ಗಂಟೆ ಗಂಟ ಮಾಡಕ್ಕೂ ಬಿಡಿಲ್ಲ, ನಮ್ಮಲ್ಲಿ ಹೋರಾಟ ನಡ್ಸಕ್ಕೂ ಬಿಡಿಲ್ಲ. 6, 6:30ಕ್ಕೆಲ್ಲಾನು ಬಸ್ಗಳು ತುಂಬಿದ್ರು, ಜನನೆಲ್ಲ ಎತ್ಕೊಂಡೋದ್ರು. ಇಲ್ಲಿ ಬಾಗ್ಲೂರ್ ಹತ್ರ ಅದು ಸ್ಟೇಷನ್ ಐತಲ್ಲ, ಆ ಸ್ಟೇಷನ್ ಹತ್ರ ಮಾಡ್ಕೊಂಡಿದ್ರು. ಒಂದಷ್ಟು ಸ್ವಲ್ಪ ಊಟ ಕೊಟ್ಟಿದ್ರು. ಕೆಲವರು ಎಲ್ಲ ಶುಗರ್ ಪೇಷಂಟ್ಗಳು, ಅವರು ಇವರು ಮಕ್ಳು ಮರಿ ಎಲ್ಲಾರನ್ನೂ ಕರ್ಕೊಂಡು ಹೋಗಿದ್ರಿ. ನಾವೊಬ್ರೇ ಅಂತ ಹೋಗಿಲ್ಲ. ಕೆಲವೆಲ್ಲ ಜನ ಎಲ್ಲ ಹಾಲುಗಳು ಕರೆಯೋದು ಅದು ಇದು ಇರ್ತೈತಲ್ಲ ರೈತರ ಕೆಲ್ಸ. ಯಾವಾಗ ಜನ ಕಡಿಮೆ ಬಿದ್ರು ಅವ್ರೇನ್ ಮಾಡಿದ್ರು, ಬಸ್ಗಳೆಲ್ಲ ನಿಲ್ಸ್ಕೊಂಡಿದ್ದಿದ್ದು ಎಲ್ಲ ಸಿಟಿ ಪೋಲ್ ಕರ್ಸಿದ್ರು. ಸಾಯಂಕಾಲ 6:30ಕ ಎಲ್ಲ ಬಸ್ಗಳು ತುಂಬಿದ್ರು. ಕೆಲವ್ರನ್ನೆಲ್ಲ ಸ್ಟೇಜ್ ಮೇಲೆ ಇದ್ದವ್ರನ್ನೆಲ್ಲ ಹಿಡ್ಕೊಂಡ್ ಬಂದ್ರು. ನಮ್ಮವ್ರು ಹೋದ್ಮೇಲೆ ನಾವ್ ಯಾಕೆ ಇರ್ಬೇಕು ಅಂತ ನಾವೆಲ್ಲ ಬಸ್ ಹತ್ರಕ್ ಹೋದ್ರಿ. ಅಲ್ಲಿಗೂ ಒಬ್ಬ ಲೇಡೀಸ್ ಪೊಲೀಸ್ ತುಳ್ಳಕ್ ಬಂದ್ರು. ಯಾಕೆ ಮೇಡಮ್ಮ ನಮ್ಮನ್ ತುಳ್ಳೋದು, ನಮ್ಮವರೆಲ್ಲ ಹೋತಾವ್ರೆಲ್ಲ ನಾವ್ ಹೋತೀರಿ, ನಮ್ದೇನ್ ತಳ್ಳೋ ಕೆಲ್ಸ ಏನ್ ಮಾಡ್ಬೇಡಿ ನೀವು, ಏನ್ ತಳ್ಬೇಕು, ನಾವ್ ಹೋಗಲ್ಲ ಅಂತ ಹೇಳಿದ್ರ, ಇಲ್ಲ ಮುಂದಕ್ಕೆ ಹಾಕೊಂಡಿದ್ದೀರಾ, ಏನು ಇಲ್ಲಲ್ಲ, ನಮ್ನ ಯಾಕೆ ತಳ್ಳಿದ್ರಿ ಅಂತ ಹೇಳಿದ್ರಿ.
ನಾವ್ ಹಂಗ ಹೇಳಿರಿ ಕೆಲವ್ರನ್ನ ಎತ್ತಾಕೊಂಡ್ರು.
ಹೇಳೋದನ್ನು ಆಯ್ತು ಅಜ್ಜಿ ನೀವ್ ಹೋಗ್ರಿ ಅಂದ್ರು. ತಕೊಂಡೋದ್ರು, ಅಲ್ಲಿ ಮಡ್ಕೊಂಡ್ರು, ಒಂದ್ ಸ್ವಲ್ಪ ಊಟ ಕೊಟ್ರು. 1 ಗಂಟೆ 1:30ಕ್ಕೆ ತಿರ್ಗಾ ಎಲ್ಲ ಬಸ್ಗಳು ತುಂಬ್ಕೊಂಡ್ರು, ಅವ್ರ ಅವ್ರ ಊರುಗಳಿಗೆ ಅವ್ರು ಬಿಟ್ರು. ಅದು 26ನೇ ತಾರೀಕು ತಿರ್ಗಾ ಮುಖ್ಯಮಂತ್ರಿ ಹತ್ರ ನಮ್ಮವರು ಪ್ರಕಾಶ್ ರೈ ಅವರು ಇನ್ನ ನಮಗ್ ಬೇಕಾದವರೆಲ್ಲ ಹೋಗಿ ಮಾತುಕತೆ ನಡ್ಸಕ್ ಹೋಗಿದ್ರು. ಅವರು 4ನೇ ತಾರೀಕು, ಮುಂದಿನ ತಿಂಗಳು 4ನೇ ತಾರೀಕು ಡೇಟ್ ಕೊಟ್ಟವ್ರಿ. ಅದಕ್ಕ 7ನೇ ತಾರೀಕಿನಿಂದ ಇಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದೀರಿ ನಾವು.
ಹಗಲೂರ
ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಬಾರ್ದು. 4ನೇ ತಾರೀಕು ಅಂದ್ರೆ 4ನೇ ತಾರೀಕೆ ಬಂದು ಮಾಡಕ್ಕಾಗಲ್ಲಲ್ಲ, ಅದಕ್ಕ ನಾವು ಇಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದೀರಿ. ಅದಕ್ಕೆ ಇವಾಗ ಒಂದು ಕಡೆ ವೇದನೆ, ಒಂದು ಕಡೆ ನೋವು. ಇವರು ಅದೇನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡವ್ರು. ಇಲ್ಲ ನಮ್ ಜಮೀನೆಲ್ಲ ಕಿತ್ಕೊಂಡು ಅವ್ರ ಎದಗಿ ಮೇಲೆ ಹಾಕೊಂಡು ಅವ್ರ ದುಡ್ಡು ಮಾಡ್ಕೊಂಡು ಅವ್ರ ಮೊಮ್ಮಕ್ಳು ಬದುಕಷ್ಟು ಅವ್ರ ಮಕ್ಳು ಬದುಕಷ್ಟು ಹಾಕೊಂಡ್ಬೇಕು ಅಂತ ಅವ್ರು ಯಾರ್ಯಾರು siddaramaiah ನವರು, KH ಮುನಿಯಪ್ಪನವರು, MB Patel ಅವ್ರೇನ್ ಬಂಡವಾಳದಸ್ತರು ಪರ ಅವರು. ಇವರು ನಮ್ಮ ತಾಲೂಕ್ನವ್ರು ಬೇಕು, ನಮ್ಕ ನಮ್ ರೈತರು ಬೇಕು ಅಂತ ಇವ್ರು ಕುಂತ್ಕೊಂಡ್ರೆ ಅವ್ರು ಹೆಂಗ್ ಇವ್ರು ಮಾತಿಲ್ದಿರ ಅವ್ರು ಹೆಂಗೆ ಮಾತ್ ಕೊಡ್ತಾರ ಬಂಡವಾಳಸ್ತ್ರಕ? ಹೆಂಗ ಕೊಡ್ತಾರ ಅವ್ರು? ಇಲ್ಲ ಅವ್ರ ಅಪ್ಪನ ಆಸ್ತಿ ಕೊಡ್ತಾರ, ಇಲ್ಲ ಅವ್ರ ತಾತ ಆಸ್ತಿ ಕೊಡ್ತಾರ? ನಮ್ಮ ಆಸ್ತಿ ನಾವ್ ಕೇಳ್ತಾ ಇದ್ದೀರಿ, ನಮ್ಮ ಆಸ್ತಿ ನಮಗ್ ಕೊಡ್ರೆ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಅನ್ನ ಅದು ನಮಗ್ ಕೊಡ್ರಿ ಅಂತ ನಾವ್ ಕೇಳ್ತಾ ಇದ್ದಿರ್ತಾನೆ. 3.5 ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀರಿ. ಹಿಂಗೆ ಪ್ರತಿಭಟನಾ ನಾವು ಏನಾನ ನಮ್ ಜನ ಬೆಂಬಲ ಬಂದಾಗ ಪೊಲೀಸನ್ ಬಿಡ್ತಾರ, ಎತ್ತಾಕ್ಸ್ಕೊಂಡು ಹೋಗ್ತಾರ, ಜೈಲ್ಗೆ ಹಾಕ್ತಾರ, 2 ದಿನ ಮಾಡ್ಕೊಂತಾರ, ಒಂದ್ ದಿನ ಮಾಡ್ಕೊಂತಾರ, ಬರ್ತಾರ. ಒಂದಿನ ಸುಧಾಕರ್ ಬಂದು devanahalli ತಾಲೂಕದಲ್ಲಿ ಅವತ್ತು ಬಂದು ಪ್ರತಿಭಟನೆ ಮಾಡಕ್ ಅವ್ರು ಬಂದ್ರು. ಅವತ್ತು ನಿಂಗೆ ನಾವು ಹೋಗಿದ್ದು ಕಪ್ಪು ಬಟ್ಟೆ ತರಿಸ್ಕೊಂಡು ಇವರು ರೈತರು ಬಂದವ್ರೆ ಅಂತೇಳಿ ಆವತ್ತು ನಾವು ಮೂವರೇ ಹೆಂಗಸ್ರು ಹೋಗಿದ್ದಿದ್ದು. ಯಾರೋ ಕಣ್ಣು ಕಳ್ಕೊಂಡಿದಾರಲ್ಲ ಪ್ರಮಾದ ಅಂತ ಅವ್ರ ಹೆಂಡತಿ ನಾರಾಯಣಮ್ಮ, ನಾವು ಮೂವರು ಹೋಗಿದ್ರಿ. ಆವತ್ತು ನಮ್ ನಿರ್ತಾಕ್ ಹೋಗಿ ಬಳಗಿ ನೋಡು ಕೈದೆ ಕೆಲವು ಬರ್ತಿರುವವ್ರೆ, ಇವಾಗ ಹಂಗೆ ಐತೆ ಮುಳ್ಳಿ. ನಾವ್ ಮರ್ತಿಲ್ಲ ಅದು, ಅವ್ರು ಮರ್ತಿರ್ಬೋದು, ನಾವ್ ಮರ್ತಿಲ್ಲ. ನಮ್ ನಿರ್ತಾಕ್ ಹೋಗಿ ಕೈಲಿ ತಿರುಗಿ ಅದ್ ಮೂಳೆ ನೋಡಿ ಹಿಂಗ ಕುಂತ್ಕೊಂಡೇ ಇಲ್ಲ, ಹಂಗೆ ಐತೆ ಮೂಳೆ. ಅವ್ರ ಮೂಳೆನ ಮುರಿಲಿ, ಪ್ರಾಣನ ತೆಗಿಲಿ, ನಮ್ ಭೂಮಿ ಮಾತ್ರ ನಮ್ಗ್ ಬೇಕು ಅಂತ ನಾವ್ ಹೋರಾಡ್ತಾನೆ ಇರ್ತೀರಿ. ಸಾಯೋ ಗಂಟ ಆಗ್ಲಿ ನಾವ್ ಹೋರಾಡ್ತಾನೆ ಇರ್ತೀರಿ. 4ನೇ ತಾರೀಕು ಅದ್ ಏನ್ ಕರೆ ಕೊಡ್ತಾರೋ ಕೊಡಿಲಿ ನಮ್ಕ. ಇಡೀ ರಾಜ್ಯ ಹೋರಾಟಗಾರರೆಲ್ಲ ನಮ್ ಜೊತೆಯಲ್ಲಿ ಅವ್ರೆ, ನಾವ್ ದಿಗಿಲ್ ಬೀಳೋದಿಲ್ಲ ಯಾವ್ದಕ್ಕೂ. ಇಲ್ಲ ಜೈಲ್ ಕತ್ಕೊಂಡು ಹೋಗ್ತಾರ, ಹಾಕೊಂಡ್ಲಿ ಅವ್ರೆ ಅಲ್ಲಿ ಹಾಕೊಂಡ್ಲಿ ಅಲ್ಲಿ. ನಾವ್ ಮಾತ್ರ ನಮ್ ಭೂಮಿ ಮಾತ್ರ ನಮ್ ಬಿಡೋದಿಲ್ಲ. ನಮ್ ತಾಯಿ ಅವಳು, ನಮ್ಗ್ ಅನ್ನ ಕೊಡೋ ತಾಯಿ. ನಾವು ಹಣ್ಣು ಹಂಪು ಎಷ್ಟು ಬೆಳೆದು ಬೆಂಗಳೂರು ಪೇಟ್ಗೆ ಹಾಕ್ತೀರಿ ಅಂತ ಅವ್ರು ನೆನ್ಪು ಮಾಡ್ಕೊಂಡ್ಲಿ. ಯಾರು siddaramaiah, KH Muniyappa, MB Patil ಆಗಿರ್ಬೋದು, ಯಾರೇ ಆಗ್ಲಿ, ಇಲ್ಲ ಒಂದ್ 4 ದಿನ ಹಾಲು ಹಂಪು ನಿಲ್ಸ್ಲಿ. ಅವ್ರು ಏನ್ ತಿಂತಾರ? ಇಲ್ಲ ಮಣ್ಣು ತಿಂತಾರ, ಇಲ್ಲ ನೀರ್ ಕುಡಿತಾರ, ಇಲ್ಲ ಈಸ ಕುಡಿತಾರ. ಬಂದ್ ಮಾಡ್ಲಿ. devanahalli ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕು ಬಂದ್ ಮಾಡಿದ್ರೆ ಅದ್ ಹೆಂಗ್ ಬರ್ತೈತೆ ಸರಕು? ಹೆಂಗ್ ತಿಂತಾರ ಅವ್ರು? ಮಣ್ಣು ತಿಂತಾರ, ಮಣ್ಣು ತಿಂತಾರ ಅವ್ರು. ಎಷ್ಟ್ ದಿನ ತಿಂತಾರ? ಇದು ಮನ್ಯಾಗ ಇರೋ ಹಣ್ಣು ಹಂಪು ಎಷ್ಟ್ ದಿನ ತಿಂತಾರ ಅವ್ರು? ನಾವ್ ಬೆಳೆ ಪಟ್ಕಲ್ಲ ಅವ್ರು ತಿನ್ನೋದು. ಅದು ನೆನಪಿಟ್ಕೊಂಡ್ಲಿ ಅವ್ರು.
ಏನ್ನಿಂದ ನಾವು ಈ ಸೀಟ್ ಬಂದಿದ್ದೀರಿ, ರೈತನಿಂದ ಬಂದಿದ್ದೀರಾ ಇಲ್ಲ ನಾವೇ ಬೆಳ್ಕೊಂಡು ಬಂದು ಈ ಸೀಟ್ ಮೇಲೆ ಕುಂತ್ಕೊಂಡಿದ್ದೀರಾ ಅಂತ ಅವ್ರು ಯೋಚನೆ ಮಾಡಿ ನಮ್ಗೆ ತೀರ್ಮಾನ ಕೊಡ್ಲಿ. ನಮ್ ಭೂಮಿ ನಮ್ಗ್ ಬಿಡ್ಬೇಕು, ಅವ್ರ ಕಣ್ಣಿಂದ ನಮ್ಕ ಒಂದ್ ಪತ್ರ ಕೊಡ್ಬೇಕು, ನಿಮ್ ಭೂಮಿ ನಿಮಗ್ ಬಿಟ್ಟಿದ್ದೀರಿ, ಇನ್ನ ಹೋರಾಟ ನಿಲ್ಸ್ರಿ ಅಂತ ಅವ್ರ ಕಣ್ಣಿಂದ ಬಿಡ್ಬೇಕು. ಅದು ಏನಾನ ತೀರ್ಮಾನ ಕೊಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ ಹಿರಿಯರು ಹೋರಾಟಗಾರರೆಲ್ಲ ನಮ್ಮ ಜೊತೆಯಲ್ಲಿ ಅವ್ರೆ, ಅದ್ರ ಮುಂದೆ ಏನ್ ಮಾಡ್ಬೇಕು ಅಂತ ಅವರೇ ತೀರ್ಮಾನಿಸ್ತಾರ. ಆವಾಗ ಅವ್ರಿಗೆ ಬುದ್ಧಿ ಹೇಳ್ಬೇಕಾಗದ್ದು ಕೆಲಸ ಬಂದೇ ಬರ್ತೈತೆ, ಆಗ ಟೈಮನ್ನು ಬರ್ತೈತೆ. ಇಲ್ಲ ಜಮೀನ್ ಹತ್ರಕ್ ಬಂದ್ರೆ ಕೊಳ್ಳಿ ಆಗ್ಲಿ ಮುಚ್ಚಾಗ್ಲಿ ಕುಚ್ಚಾಗ್ಲಿ ಹಿಡ್ಕೊಂಡು ಹೋರಾಡೇ ಹೋರಾಡ್ತೀರಿ. ಅದ್ ಏನೇ ಆಗ್ಲಿ ನಮ್ ಪ್ರಾಣ ಹೋದ್ರು ಸರಿ, ಅಲ್ಲೇ ಸತ್ರು ಸರಿ ನಿಂತೋಗ್ಬೇಕು. ಇವತ್ತಲ್ಲ ನಾಳೆ ಇಂಥ ಹೋರ ಭೂಮಿಗಾಗಿ ಹೋರಾಡಿ ಸತ್ರು ಅಂತ ಹೆಸರು ನಿಂತೋಗ್ಬೇಕು. ಹಂಗ ಮಾಡೇ ಮಾಡ್ತೀವಿ ನಾವು. ಅಷ್ಟು ಅಷ್ಟು ನೋವು ತಿಂದಿದ್ದೀರಿ ನಾವು, ಅಷ್ಟು ನೋವು ತಿಂದಿದ್ದೀರಿ. ಇಲ್ಲ ಮಕ್ಕಳನ್ನ ಓದ್ಸಕ್ ಕಳ್ಸಕ, ಅವ್ರ ಕಜ್ಜೆ ಅಡ್ಗೆ ಮಾಡಿ ಬಿರಿಯಾನಿ ಸ್ಕೂಲ್ ಕಳ್ಸಕ ಆತ ಇಲ್ಲ. ಇತ್ತ ಧರಣಿ ಮಾಡ್ಬೇಕು, ಇತ್ತ ಹೋರಾಟಕ್ಕೆ ಹೋಗ್ಬೇಕು, ಇಲ್ಲಿ ತೋಟದಲ್ಲಿ ಕೆಲಸ ಮಾಡ್ಬೇಕು, ಕೂಲಿಯವ್ರು ಬಂದ್ರೆ ಅಡ್ಗೆ ಮಾಡ್ಬೇಕು, ಇವೆಲ್ಲ ಮಾಡಾಕ ಕಾಸಿ ಆಗೈತೆ ನಮ್ಕ. ನಾವು 3.5 ವರ್ಷದಿಂದ ನಾವು ತಿಂದು ತಿಂದು ನಮ್ ವೇದನೆನ ಯಾರು ಕೇಳ್ಕೊಂಡ್ ಹಾಕೊಂಡ್ ನಮ್ ಖಾತಾ ಇಲ್ಲ. ನಮ್ ನೋವು ಅವರು 2 ದಿನ ತಿನ್ಬೇಕು, ತಿನ್ನಿಸ್ತೀರಿ ನಾವು. ನಾವು ರೈತರು ತಿನ್ಸೇ ತಿನ್ನಿಸ್ತೀರಿ. ಇನ್ನೊಂದು ದಿನ ಅವನು ಬರ್ಲಿ, ಏನು 500 ರೂಪಾಯಿ ಒಂದ್ ಸಾರಾಯಿ ಪಟ್ನ ಕೊಟ್ಬಿಟ್ಟು ಕೊಡಿ ಅಂತ ಓಟ್ ಕೊಡಿ ಅಂತ ಬರ್ತಾರಲ್ಲ, ಆವತ್ತು ಬುದ್ಧಿ ಹೇಳ್ಬೇಕಾಗ್ತದ. ಇಲ್ಲ ನಿನ್ ಕಾಸು ಕೊಡಪ್ಪ, ಸಾರಾಯಿ ಪಟ್ನ ಕೊಡಪ್ಪ ಅಂತ ನಮ್ ರೈತರು ಯಾರು ಹೋಗೋದಿಲ್ಲ. ಅವ್ರು ಯಾಕಂದ್ರೆ ಸೀಟ್ ಬೇಕು, ಅದ್ರ ಬರ್ತಾನ, ನಿಮ್ ಕಾಸು ಕೊಡ್ತೀರಿ, ನಿಮ್ ಸಾರಾಯಿ ಪಟ್ನ ಕೊಡ್ತೀರಿ ಅಂತ ಆಶಿಕಿಸ್ತಾರ, ಅವ್ರು ಬರ್ತಾರ. ಆವತ್ತು ನಾವು ರೈತರ ಬುದ್ಧಿ ಹೇಳಬೇಕಾಗ್ತದ. ಅದನ್ನ ನೆನಪಿಟ್ಕೊಂಡ್ಲಿ ಅವ್ರು, siddaramaiah ಆಗ್ಲಿ, KH ಮುನಿಯಪ್ಪನೇ ಆಗ್ಲಿ, MB Patel ಆಗ್ಲಿ.